ನಮಸ್ತೆ, ನೀವು ನೋಡ್ತಾ Filmibeat Kannada, ನಾನು ಯಶವಂತ್. ಸೊ ಇವತ್ತು ಚಿತ್ತರ ಅವಾರ್ಡ್ಸ್ನಲ್ಲಿ ಸೊ ಕನಸಿನ ರಾಣಿ ಮಾಲಾಶ್ರೀ ಮೇಡಮ್ ಇದ್ದಾರೆ, ಜೊತೆಗೆ ಮಗಳು ಆರಾಧನಾ ಹೋಗಿದ್ದಾರೆ. Welcome madam. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. Thank you.
S Aradhana, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ.
ನಾನು ಆ್ಯಕ್ಚುಲಿ ಈ ಕಡೆ ಬರಬೇಕು because she is nominated. I come.
S, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. And ನಿಮಗೆ ಫಸ್ಟ್ ಅವಾರ್ಡ್ ಫಂಕ್ಷನ್ ಅಂತ ಅನ್ಕೋತೀನಿ ಸ್ಯಾಂಡಲ್ವುಡ್ಗೆ ಬಂದಮೇಲೆ. ಸೊ ಹೆಂಗೆ ಅನ್ನಿಸ್ತದೆ, how feel?
ತುಂಬ ಎಕ್ಸೈಟೆಡ್ ಆಗಿದ್ದೀನಿ. I think ಜನರ ಪ್ರೀತಿ, ಕಾಟೇರ ಸಕ್ಸಸ್ ಎಲ್ಲ ನೋಡಾದ್ಮೇಲೆ ನನಗೆ ಇದೆಲ್ಲ ತುಂಬ ಒಂದು cherry on top of the cake, extra bonus ಥರ ಅನಿಸ್ತಾ ಇದೆ ನಾಮಿನೇಷನ್ಸು, ಅವಾರ್ಡ್ಸು. ಬಟ್ ಎಲ್ಲರ ಪ್ರೀತಿ ಸಿಕ್ಕಿದೆ ಅಂತ I am very very happy.
Yes ma'am, ಈಗ ನಿಮಗೆ ಅವಾರ್ಡ್ ಫಂಕ್ಷನ್ ಅಂತ ಅಂದರೆ ಹೊಸದೇನೇ ಅಲ್ಲ, ಸಿಕ್ಕಾಪಟ್ಟೆ ಅವಾರ್ಡ್ ಫಂಕ್ಷನ್ಗಳ, ಆಮೇಲೆ ಸಿಕ್ಕಾಪಟ್ಟೆ ಅವಾರ್ಡ್ಗಳನ್ನ ನೀವು ಈಗಾಗಲೇ ತೊಗೊಂಡಿದ್ದೀರಾ. ಹೆಂಗೆ ಅನ್ನಿಸ್ತದೆ ಚಿತ್ತರ ಅವಾರ್ಡ್ ಅಂತ?
ಇಲ್ಲ, ನಂಗೆ ತುಂಬ ಈಗ this one is very very special to me. ಯಾಕಂತ ಹೇಳಿದರೆ, ನಾನು ಅವಾರ್ಡ್ಸ್ ತಗೊಳ್ಳೋದು ಒಂದು ಕಡೆ ಅಂದರೆ, first time my daughter is taking an award. So ಅದು this is a very very special to me. So ತುಂಬ ಖುಷಿ ಅನಿಸುತ್ತೆ. She is been nominated. Keeping fingers cross she will get the award. <laughs>
Yes ma'am, ಈಗ ನೀವು ಸಿಕ್ಕಾಪಟ್ಟೆ ಅವಾರ್ಡ್ಗಳು ತಗೊಂಡಿದ್ದೀರಾ, ಅವಾಗ ದೊಡ್ಡ ದೊಡ್ಡವರೆಲ್ಲ ನಿಮ್ಗೆ ಅವಾರ್ಡ್ಗಳು ಕೊಟ್ಟಿದ್ದಾರೆ. ಸೊ ಈಗ ಮಗಳನ್ನ ನೀವು ಕರ್ಕೊಂಬಂದಿದ್ದೀರಾ ಚಿತ್ತಾರ ಅವಾರ್ಡ್ಗೆ. ಸೊ ಇನ್ನೊಂದಷ್ಟು ಅವಾರ್ಡ್ ಫಂಕ್ಷನ್ಗಳು ನೀವು ಇನ್ನೂ ಕಂಟಿನ್ಯೂ ಮಾಡೋದಿದೆ, ಹೋಗೋದಿದೆ ಅವ್ರ ಜೊತೆ, ಅವ್ರು ನಿಮ್ಮ ಜೊತೆ ಬರೋದಿದೆ. ಸೊ ಅವರು ಏನ ಅವಾರ್ಡ್ ತಗೊಂಡಾಗ ನಿಮ್ಮ ಕಣ್ಣಲ್ಲಿ ಎಷ್ಟು ಖುಷಿ?
ಅದು ನೋ ವರ್ಡ್ಸ್. ಅದು ಎಂಥ ಒಂದು ತಾಯಿಗಾಗಲಿ, ಒಂದು ಮಕ್ಕಳು ಅಂಥ ಒಂದು ಸ್ಟೇಜ್ ಮೇಲೆ ಒಂದು ಅವಾರ್ಡ್ ತಗೊಳ್ತಿದ್ದಾರೆ, ಒಂದು ಅಪ್ರಿಷಿಯೇಷನ್ ತಗೊಳ್ತಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೇನಿಲ್ಲ. So very very proud, but only thing we are missing her father to see this all.
ಖಂಡಿತ ನಾವು ಅವ್ರನ್ನ ಮಿಸ್ ಮಾಡ್ಕೊಳ್ತೀವಿ ಯಾವಾಗಲೂ. ಆ್ಯಂಡ್ ಅಮ್ಮ ಅವಾರ್ಡ್ ತಗೊಳ್ಳೋದು, ಆಮೇಲೆ ಒಂದು ಜೋಡಿಸಿರ್ತಾರೆ ಇಷ್ಟಿಷ್ಟು ಅವಾರ್ಡ್ಗಳು ಯಾರ್ಯಾರಿಂದ ತಗೊಳ್ಳೋ ಒಂದಷ್ಟು ಫೋಟೋಸ್ಗಳೆಲ್ಲ ಮೆಮೊರೀಸ್ ಅಂತೂ ನೀವು ನೋಡಿರ್ತೀರ. ಫಸ್ಟ್ ಟೈಮ್ ಅಮ್ಮ ಜೊತೆ ಬಂದ್ಬಿಟ್ಟು ಒಂದು ಅವಾರ್ಡ್ ಫಂಕ್ಷನಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ.
ನಾನು ಆ್ಯಕ್ಚುಲಿ ಮನೆಯಲ್ಲೆಲ್ಲ ನಾನು ಅವ್ರ ಅವಾರ್ಡ್ಸ್ ತೊಗೊಂಡು ಆ್ಯಕ್ಟಿಂಗ್ ಮಾಡ್ತಾ ಇರ್ತೀನಿ, ನನಗೂ ಸಿಕ್ಕಿದೆ ಅಂತ.
How are you?
ಸೊ ತುಂಬ ತುಂಬ ಸ್ಪೆಷಲು. I think ಇವರು ಈ ಫೀಲ್ಡಲ್ಲಿ ಅಷ್ಟು ಹೆಸರು ಪಡ್ಕೊಂಡು ಇವ್ರ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ನನಗೆ that's the most special bond we can share. So ತುಂಬ ಸ್ಪೆಷಲ್ ಆಗಿದೆ, ತುಂಬ ಎಕ್ಸೈಟಿಂಗ್ ಆಗಿದೆ ಇದೆಲ್ಲ ನನ್ನ ಜರ್ನಿ ಅವ್ರ ಜೊತೆ ಶೇರ್ ಮಾಡೋಕ್ಕೆ. So it's nice.
ಈಗ ಪಸಂದಾಗೈತೆ ಪಸಂದಾಗೈತೆ ಅಂತ ಆಲ್ಮೋಸ್ಟ್ ಪಡ್ಡೆ ಹುಡುಗರ ಮನ್ಸನ್ನ ಕದ್ದಾಯ್ತು. ಸೊ ಆ ಒಂದು ಪಸಂದಾಗೈತೆ ಒಂದು ಟೂ ಲೈನ್ ಸುಮ್ಮನೆ ಪಸಂದಾಗೈತೆ ನಮ್ಮ ಹುಡುಗರಿಗೋಸ್ಕರ ಹೇಳೋದಾದ್ರೆ, ನಮ್ಮ
ಅಯ್ಯೋ, ನಾನು ಹಾಡೋಕ್ಕಾಗಲ್ಲ, ಡಾನ್ಸ್ ಮಾಡ್ತೀನಿ ಬಟ್ ಹಾಡಲ್ಲ ನಾನು, ಸಾರಿ.
ಹುಡುಗರಿಗೋಸ್ಕರ ಒಂದು ಟೂ ಲೈನ್ ಮೇಡಮ್, ಇಬ್ರು ಸೇರ್ಕೊಂಡು two line, just two line.
ಅಯ್ಯೋ, ಅವಳು ಇಲ್ಲ ಇಲ್ಲ ಇಲ್ಲ, ಅವಳಿಟ್ಟು ಅವಳು ಆಡಬೇಕು.
ಓಕೆ, ಪಸಂದಾಗವನೇ ಶಾನೆ ಪಸಂದಾಗವನೇ, ಅಷ್ಟೇ ಸಾಕು ನನ್ನ ವಾಯ್ಸ್.
ಈಗ ಪಸಂದಾಗಿ ಹಂಗೆ ಚಿತ್ತರ ಅವಾರ್ಡ್ಗೆ ಇಬ್ರು ಬಂದಿದ್ದಾರೆ, ಅಮ್ಮ ಮಗಳು. So and thank you madam, all the best, ಒಳ್ಳೇದಾಗ್ಲಿ. So have a good evening.
Thank you, thank you so much.
ನಮಸ್ತೆ, ನೀವು ನೋಡ್ತಾ ಇರೋ Filmibeat Kannada, ನಾನು ಯಶವಂತ್. ನನ್ನ ಜೊತೆ ಈಗ the gorgeous beautiful Rukmini Vasanth ಅವರು ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಯಶವಂತ್ ಅವರೇ, ನೀವು?
ಚೆನ್ನಾಗಿದ್ದೀನಿ, thank you so much. Part A ಆಯ್ತು, ಬಿ ಆಯ್ತು, ನೆಕ್ಸ್ಟ್ ಸಿ ಏನಾದರೂ ಬರುತ್ತಾ?
ಅದು ನೀವು ನಮ್ಮ ನಿರ್ದೇಶಕರು ಹೇಮಂತ್ ಅವ್ರನ್ನ ಕೇಳಬೇಕು.
ಓಕೆ, ನೀವು ರೆಡಿ ಆಗಿದ್ದೀರಾ?
ನಾನು ರೆಡಿ ಆಗಿದ್ದೀನಿ. ಸೈಡ್ ಸಿಗೆ ಸೈಡ್ ಡಿ ಜೆ ವರ್ಗೂ ರೆಡಿ ಆಗಿದ್ದೀನಿ. ಝೆಡ್ ನಾನು ಮಾಡೇ ಮಾಡ್ತೀನಿ
ಎಲ್ಲ ಆಲ್ಫಾಬೆಟ್ ಏನಿದೆ ಎಲ್ಲ ಮುಗಿಸ್ಬೇಡ ಅಂತ.
ಖಂಡಿತವಾಗ್ಲು.
ಓಕೆ, ಅದಕ್ಕೆ ರಕ್ಷಿತ್ ಶೆಟ್ಟಿ ಅವ್ರು ಏನಾದರೂ ಹಿಂಟ್ ಕೊಟ್ಟಿದ್ದಾರಾ?
ಅಲ್ಲ.
ನೀವು ಬೇರೆ ಕಡೆ ಬ್ಯುಸಿ ಇದೀರಲ್ಲ, ಅದಕ್ಕೋಸ್ಕರ ಏನಾದ್ರು?
ಅಲ್ಲ, ಪಾಪ ಅವರು ಬೇರೆ ಬೇರೆ ಕಡೆ ಬ್ಯುಸಿ ಆಗಿದಾರಲ್ಲ. ಇದು ರಿಚರ್ಡ್ ಆಂಥನಿ ಎಲ್ಲ ಬರ್ಬೇಕು ಇವಾಗ. ಆ್ಯಂಡ್ I think ಅವ್ರ ಫ್ಯಾನ್ಸ್ ರಿಚರ್ಡ್ ಆಂಥನಿ ಕಾಯ್ತಾ ಇದ್ದಾರೆ.
ಓಕೆ, So Z ಆಗೋವರೆಗೂ ಅಂತೂ ರುಕ್ಮಿಣಿ ಅವ್ರನ್ನ ನೋಡ್ಬೋದು ನಾವು.
ನೋಡೋಣ, may be after that. ನಾನ್ ರೆಡಿ, ನಾನ್ ರೆಡಿ, ಪ್ರಿಯಾ ರೆಡಿ. ಮನೋಜ್ ಸ್ವಲ್ಪ ನೋಡ್ಬೇಕು. ಮನೋಜ್ ರಿಚಿಗೆ ಕತೆ ಇವಾಗ ಮುಗ್ದಿಲ್ಲ.
Yes, and Chittara Awards, so function ಏನು ಹೊಸದೇನಲ್ಲ, ಸಿಗ್ತಾ ಇರ್ತೀರಾ, ಬರ್ತಾ ಇರ್ತೀರಾ, ಸೊ ಈವೆಂಟ್ಗಳನ್ನ ನೀವು ಹೋಗ್ತಾ ಇರ್ತೀರಾ. ಚಿತ್ತರ ಅವಾರ್ಡ್ಸ್ ಅನ್ನೋದು ನಿಮ್ಗೆ ಎಷ್ಟು ಸ್ಪೆಷಲ್ ಆಗಿರುತ್ತೆ?
ಆ್ಯಕ್ಚುಲಿ ನಾನು ಜಾಸ್ತಿ ಅವಾರ್ಡ್ ಶೋಸ್ ಹೋಗಿಲ್ಲ. ಸೊ ಇದು I mean generally 15ನೇ ವರ್ಷ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಅದು ತುಂಬ ಮುಖ್ಯವಾದಂಥ, ತುಂಬ ಸ್ಪೆಷಲ್ ವಿಷಯ. ಬಟ್ ಇದು ಆಲ್ಸೋ ನನ್ನ ಮೊದಲನೇ ಅವಾರ್ಡ್ ಶೋ, ಸೊ ನನಗೆ ತುಂಬ ಸ್ಪೆಷಲ್.
ಓಕೆ, ಸೊ ಮೊದಲನೇ ಅವಾರ್ಡ್ ಶೋ ಅಂತ ಬಂದಾಗ ಈ ನಾವು ನೋಡಿರ್ತೀವಿ, ಟಿವಿಲಿ ಕೂತ್ಕೊಂಡು ನೋಡಿರ್ತೀವಿ ಒಂದಷ್ಟು ಅವಾರ್ಡ್ ಶೋ ಹೆಂಗಿರುತ್ತೆ, ಹೆಂಗೆ ನಡೆಯುತ್ತೆ. ಸೊ ಅವಾರ್ಡ್ ತಗೊಂಡಾಗ ಅವ್ರು ಹೇಳುವಂಥದ್ದು, ಸೊ ಕೆಲವೊಂದು ಆ ಕಣ್ಣಲ್ಲಿ ಆ ಖುಷಿ ಕಾಣ್ತಾ ಇರುತ್ತೆ. ಸೊ Rukmini Vasanth ಅವ್ರಿಗೆ ಹೆಂಗೆ?
ಕಣ್ಣಲ್ಲಿ ಖುಷಿ ಕಾಣ್ತಿಲ್ಲ, ತುಂಬ ಇದೆ. ಹೋಪ್ಫುಲಿ ಕಣ್ಣಲ್ಲೂ ಕಾಣ್ತಾ ಇದೆ. ತುಂಬ ತುಂಬ ಖುಷಿ ಆಗುತ್ತೆ. ಮತ್ತೆ SSC ನನ್ಗೆ ತುಂಬ ಸ್ಪೆಷಲ್ ಒಂದು ಚಿತ್ರ. ಸೊ ಅದಕ್ಕೆ ಏನಾದರೂ ನಾಮಿನೇಷನ್ ಸಿಕ್ಕಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಸೊ ನಾನು ಬಂದೇ ಬರ್ತೀನಿ.
ನಾನು Rukmini Vasanth ಅವರು ಅಂತ ನನ್ನ ಮೈಂಡಲ್ಲಿ ಬರ್ತಿದ್ದಂಗೆ ಆ ಹೆಸರು ಬ್ಯೂಟಿಫುಲ್, ಗಾರ್ಜಿಯಸ್ ಆ ಥರ ಅಂತ ಬಂದೇ ಬರುತ್ತೆ. ಅದರಲ್ಲೂ ಕೂಡ ಹುಡುಗಿರು ಅವಾರ್ಡ್ ಫಂಕ್ಷನ್ಗೆ ಹೋಗ್ತಾರೆ ಅಂದ್ರೆ ಆ ಬ್ಯೂಟಿಫುಲ್ ಒಂದು ಔಟ್ಫಿಟ್ ಅಂತೂ ಇದ್ದೇ ಇರುತ್ತೆ. ಪ್ಲೀಸ್ ನಿಮ್ಮ ಔಟ್ಫಿಟ್ ಬಗ್ಗೆ ಹೇಳೋದು.
ಜಾಸ್ತಿ ಏನು I am not a very, ಅಂದರೆ ಅಷ್ಟು ನಾಲೆಜ್ ಇಲ್ಲ ನನಗೆ. ನನಗೆ ಸ್ಟೈಲ್ ಮಾಡಿರೋರು ಅರವಿಂದ್ ಅಂತ, Arvind Krishna, and the outfit is by Anjali and Jhansi. So ತುಂಬ ಚೆನ್ನಾಗಿದೆ. I think it's a very, ಅಂದರೆ ನನ್ನ ಸ್ಟೈಲ್ಗೆ ತಕ್ಕಂತ ಇರುವಂಥ outfit. So I am very comfortable in it.
Simple ಆಗಿದ್ರು ಇಷ್ಟೊಂದು ಬ್ಯೂಟಿಫುಲ್ ಆಗಿದ್ರಲ್ಲ, ಏನು ಕಾರಣ? ಅದು ಹುಡುಗರು ಕೇಳ್ತಾ ಇರೋದು ನನ್ನ.
ನೀವಲ್ಲ, ನಮ್ಮಮ್ಮ ಇಲ್ಲೆಲ್ಲ ಸುತ್ತಾಡ್ತಾ ಇದ್ದಾರೆ, ಅವ್ರನ್ನ ಕೇಳ್ಬಿಡಿ.
ಈಗ Rukmini Vasanth ಅವರು ಬಟ್ಟೆಗೆ Rukmini Vasanth ಅವ್ರು ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣ್ತಾರೆ ಅಂತ, ಬಟ್ಟೆಗೆ ಒಂದ್ ಕಳೆ ಬರುತ್ತೆ ಅಂತ.
ಅಂದ್ರೆ ಅರ್ಥ ಆಗ್ಲಿಲ್ಲ.
Rukmini Vasanth ಅವ್ರು ಬಟ್ಟೆ ಹಾಕಿದಾಗ ಬಟ್ಟೆಗೆ ಒಂದ್ ಕಳೆ ಬರುತ್ತೆ.
ಓ ಹೌದಾ? Thank you, thank you, thank you, thank you.
Yes, and award functions ಇವಾಗ ಅಂದ್ರೆ ಫಸ್ಟ್ ಅವಾರ್ಡ್, ಇನ್ನೂ ಒಂದಷ್ಟು ಅವಾರ್ಡ್ಸ್ಗಳು ತಗೊಳ್ಳೋದು ಇನ್ನೂ ಬಾಕಿ ಇದೆ ಮುಂದಿನ ದಿನಗಳಲ್ಲಿ ನಿಮ್ಮ ಫ್ಯೂಚರಲ್ಲಿ ಅಂತ ಒಳ್ಳೊಳ್ಳೆ ಸಿನಿಮಾಗಳು ನೀವು ಕೊಡ್ತಾನೆ ಬರ್ತಾ ಇದ್ದೀರಾ. ಸೊ
ನೋಡೋಣ, ಅಂದ್ರೆ ಜನರಿಗೆ ಇಷ್ಟ ಆದ್ರೆ ನನ್ಗೆ ಇಲ್ಲಿವರೆಗೂ ತುಂಬಾ ಒಳ್ಳೆಯ ಅದೃಷ್ಟ. ಯಾಕಂದ್ರೆ ತುಂಬಾ ದೊಡ್ಡ ದೊಡ್ಡ ಹೀರೋಸು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಎಲ್ಲ ಸ್ವಲ್ಪ ಚಾನ್ಸ್ ತೊಗೊಂಡಿದ್ದಾರೆ ನನ್ನ ನಟನೆ ಮೇಲೆ. ಸೊ ಹೋಪ್ಫುಲಿ ಆಡಿಯನ್ಸಸ್ಗೂ ಇಷ್ಟ ಆಗತ್ತೆ, ನೋಡೋಣ.
thank you so much and ನಾನೇ ವೆರಿ ಗುಡ್ ಈವ್ನಿಂಗ್ ನಿಮಗೆ. Yes, thank you.